ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ 32ನೆಯ ದಿನ. ಪ್ರಿಯ ಮಕ್ಕಳೇ, ದೇವರ ಅಪೇಕ್ಷೆ ಪೂರ್ತೀಕರಿಸಲು ಅವಶ್ಯವಾಗಿರುವುದೆಲ್ಲವನ್ನು ನೋಡಲು ಈ ದಿವಸಗಳಲ್ಲಿ ನಾನು ಬರುವುದು ಈ ಲೋಕದ ಮೇಲೆ ನನಗಿರುವ ತೀವ್ರವಾದ ಸ್ನೇಹದ ಸಲುವಾಗಿ ನನ್ನ ಹೃದಯ ಅದಕ್ಕಾಗಿ ನೀಡುತ್ತಿದ್ದೇನೆ. ನನ್ನ ನಿಷ್ಕಳಂಕ ಹೃದಯದ ಮೂಲಕ ಈ ಎರಡನೆಯ ಕೃಪೆ ಮನುಷ್ಯಕುಲದ ಮೇಲೆ ಇಳಿದು ಬರಲಿ. ನನ್ನ ಉದರದ ಮೂಲಕ ನಿತ್ಯ ರಕ್ಷೆಯ ಧೀರಯೋಧರಾಗಿ ಈ ಲೋಕಕ್ಕೆ ಬಂದ ಹಾಗೆಯೇ ಇನ್ನೊಮ್ಮೆ ಅವರ ಮೃದುಲವಾದ ಪ್ರೀತಿಯ ಹೃದಯವನ್ನು ನಮಗೆ ನೀಡಲು ಯೇಸು ಬಯಸುತ್ತಿದ್ದಾರೆ. ನನ್ನ ನಿಷ್ಕಳಂಕ ಹೃದಯದ ಮೂಲಕವೇ ಆಗಿದೆ. ಇನ್ನೊಮ್ಮೆಯೇ ಯೇಸುವಿನ ಪರಿಶುದ್ಧ ಹೃದಯವನ್ನು ನೀಡಲು ಆರಿಸಿಕೊಂಡದ್ದು. ಆದ್ದರಿಂದ ನನ್ನ ಮಕ್ಕಳೇ, ನನ್ನ ವಿಜಯಕ್ಕೆ ಸಮರ್ಪಿಸಲ್ಪಟ್ಟಿರುವ ಒಂದೊಂದು ಹೃದಯಕ್ಕೆ ಎಷ್ಟು ಪ್ರಾಮುಖ್ಯತೆ ಇರುವುದೆಂದು ಕಂಡುಕೊಳ್ಳಿರಿ. ನನ್ನ ಹೃದಯದ ಮೂಲಕ ಯೇಸುವಿನ ಹೃದಯ ನಿಮಗೆ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಈ ತೀವ್ರವಾದ ಸ್ವರ್ಗೀಯ ಕೃಪೆಯಿಂದ ಅವರನ್ನು ಕರಗಿಸಿ ಹೊಸ ರೂಪ ಕೊಟ್ಟು ನನ್ನ ಹೃದಯದಂತೆ ಮಾಡುತ್ತಾರೆ. ಈ ಕರೆ ಒಂದೊಂದು ಹೃದಯಕ್ಕೂ ನೀಡಬೇಕೆಂಬುದು ನಾನು ಅಪೇಕ್ಷಿಸುತ್ತಿದ್ದೇನೆ. ಹಾಗೆಯೇ ಅವರು ಸ್ವರ್ಗದ ಬಾಗಿಲಾಗಿರುವ ಪರಿಶುದ್ಧ ಮರಿಯಮ್ಮನವರ ಮೂಲಕ ಮಾತ್ರವೇ ಒಳಗೆ ಪ್ರವೇಶಿಸಲಾಗುವುದು. ದೇವರು ಬಯಸುವ ರೀತಿಯಲ್ಲಿ ಮತ್ತೊಮ್ಮೆ ಅವರು ಯೇಸುವಿನಲ್ಲಿ ಪ್ರಕಾಶದಲ್ಲಿ ವಿಶ್ರಮಿಸಲಿ. ನಿರ್ದೇಶನ: ಮರಿಯಮ್ಮನವರ ಈ ಹೋರಾಟಗಾರರಿಂದ ಭವಿಷ್ಯದಲ್ಲಿನ ಸಂತರು ದೃಷ್ಟಾಂತಗಳು ಉಂಟಾಗುವುದು. ಅವರು ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದ ವಿಜಯದ ಮೂಲೆಕಲ್ಲುಗಳು, ಅಗ್ನಿಯಲ್ಲಿ ಪರೀಕ್ಷಿಸಲ್ಪಟ್ಟವರು ಆಗಿರುವರು. ಈ ಶ್ರೇಷ್ಠವಾದ ಆತ್ಮಗಳು ಕೃಪೆಯಲ್ಲೂ ತೀಕ್ಷ್ಣತೆಯಲ್ಲೂ ತುಂಬಿದವರಾಗಿರುತ್ತಾರೆ. ಅವರು ದೇವರ ಶತ್ರುಗಳನ್ನು ಎದುರಿಸಲು ಆರಿಸಲ್ಪಟ್ಟವರಾಗಿದ್ದಾರೆ. ನಾಲ್ಕು ದಿಕ್ಕುಗಳಲ್ಲೂ ಹೋರಾಟ ನಡೆಸುತ್ತಿದ್ದರು. ಅವರು ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯವನ್ನು ಕೇಂದ್ರೀಕರಿಸಿಯೇ ನೆಲೆಗೊಂಡಿದ್ದಾರೆ. ಅವರು ಪರಿಶುದ್ಧ ಮರಿಯಮ್ಮನವರಿಂದ ಪ್ರಕಾಶ ಹೊಂದಿದವರು, ಅವರ ಕೈಗಳಿಂದ ಶಕ್ತಿ ಹೊಂದಿದವರು, ತಾಯಿಯ ಆತ್ಮದಿಂದ ನಡೆಸಲ್ಪಡುವವರು, ತಾಯಿಯ ಭುಜದ ಆಸರೆಯಿಂದ ನಿಲ್ಲಿಸಲ್ಪಟ್ಟವರು, ತಾಯಿಯ ಮೇಲಂಗಿಯ ಸಂರಕ್ಷಣೆಯೊಳಗೆ ಇರುವವರು. ಅವರ ಮಾತಿನಲ್ಲೂ ಪ್ರವೃತ್ತಿಯಲ್ಲೂ ಲೋಕ ಪೂರ್ತಿಯಾಗಿ ನಿಷ್ಕಳಂಕ ಹೃದಯಕ್ಕೆ ತರಲು ಸಾಧ್ಯವಾಗುತ್ತದೆ. ಅವರು ಅಧಿಕವಾದ ಶತ್ರುಗಳನ್ನು ಪಡೆದುಕೊಳ್ಳುವರು, ಆದರೆ ದೇವರಿಗೆ ವಿಜಯವನ್ನು ಮಹಿಮೆಯನ್ನು ನೀಡುವವರು. ಅವರು ಮರಿಯಮ್ಮನವರ ನಿಷ್ಕಳಂಕ ಹೃದಯದೊಂದಿಗೆ ಸೇರಿಸಿರುವ ಸುನಿಶ್ಚಿತ ವಿಜಯದ ಪ್ರೇಷಿತರಾಗಿರುತ್ತಾರೆ.
ಮಾರ್ಗದರ್ಶನ. ಎಲ್ಲರಿಗೂ ಪರಿಶುದ್ಧ ಮರಿಯಮ್ಮನವರಲ್ಲಿರುವ ಭಕ್ತಿ ನಿತ್ಯ ಜೀವಕ್ಕಾಗಿ ದುಡಿಯಲು ಅನಿವಾರ್ಯವಾಗಿದೆ. ಪೂರ್ಣತೆಯಲ್ಲಿಗೆ ಕರೆಯಲ್ಪಟ್ಟವರಿಗೆ ಅದರಲ್ಲೂ ಅತ್ಯಂತ ಅಗತ್ಯವಾಗಿದೆ. ಪರಿಶುದ್ಧ ಮರಿಯಮ್ಮನವರಿಲ್ಲದೆ ದೇವರೊಂದಿಗೆ ಆಳದಲ್ಲಿ ಐಕ್ಯಪಡಲು, ಪರಿಶುದ್ಧಾತ್ಮರೊಂದಿಗೆ ಗೆಳೆತನ ಬೆಳೆಸಲು ಸಾಧ್ಯವಿಲ್ಲ. ಈ ಐಕ್ಯತೆ ಮರಿಯಮ್ಮನವರ ವ್ಯಕ್ತಿಗತವಾದ ಗುಣಗಳನ್ನು, ತಾಯಿಯದೇ ಆದ ಆ ಪ್ರೇರಣೆಯನ್ನು ಆಶ್ರಯಿಸುತ್ತದೆ. ಸ್ವರ್ಗದ ಇಕ್ಕಟ್ಟಾದ ಬಾಗಿಲ ಮೂಲಕ ಹಾದುಹೋಗಲು ಪರಿಶುದ್ಧ ತಾಯಿಯೇ ಅದಕ್ಕೆ ದಾರಿ ಮಾಡಿಕೊಡುವರು. ನಮ್ಮ ನಿಷ್ಕಳಂಕ ಹೃದಯ ಪ್ರತಿಷ್ಠಾಪನೆಯ ಮೂಲಕ ಮರಿಯಮ್ಮನವರ ಗರ್ಭಪಾತ್ರದಲ್ಲಿ ಗೋಪ್ಯವಾದ ರೀತಿಯಲ್ಲಿ ನಾವು ಕರೆಯಲ್ಪಟ್ಟಿದ್ದೇವೆ. ದೀನತೆ ಇರುವ ಹೃದಯದವರಿಗೆ ಸ್ವರ್ಗದ ಎಲ್ಲ ರಹಸ್ಯಗಳು ಮರಿಯಮ್ಮನವರ ಮೂಲಕ ಪ್ರಕಟಪಡಿಸಿಕೊಡುತ್ತಾರೆ. ಪರಿಶುದ್ಧ ಕನ್ನಿಕೆ ಆಗಿರುವ ರಹಸ್ಯ ಪರಂಧಾಮಕ್ಕೆ ನಾವು ಆರಿಸಲ್ಪಟ್ಟವರಾಗಿದ್ದೇವೆ. ಭೌತಿಕ ಸತ್ಯದಿಂದ ನಾವು ದೇವರ ಛಾಯೆಯಲ್ಲಿ ರೂಪುಗೊಳ್ಳುತ್ತೇವೆ. ಐಕ್ಯತೆಯ, ಮಾನಸಾಂತರದ, ಪರಿಶುದ್ಧಿಯ ದೃಷ್ಟಾಂತಗಳಿಗೆ ನಾವು ಮಾರ್ಪಾಡಾಗುತ್ತೇವೆ. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ಕರೆಯಲ್ಪಟ್ಟಿರುವ ಪೂರ್ಣತೆಯನ್ನು ಪಡೆಯಲು ನನಗೆ ಸಹಾಯ ಮಾಡಿರಿ. ಪರಿಶುದ್ಧಿಯಲ್ಲಿ ನೆಲೆ ನಿಲ್ಲಲು ಬೇಕಾದ ದೇವರ ಐಕ್ಯತೆ ನನಗೆ ನೀಡಿರಿ. ಪ್ರಿಯ ತಾಯಿ, ನಾವು ಸ್ವಂತವಾದ ನೆಲೆಯಲ್ಲಿ ಪ್ರತಿಷ್ಠಾಪಿಸಿದ ಹಾಗೆ ನನ್ನನ್ನು ನಿಮ್ಮ ಉದರದಲ್ಲಿ ಬಚ್ಚಿಡಿರಿ. ನಿಯೋಜಿಸಲಾಗಿರುವ ಕರ್ತವ್ಯ ಪೂರ್ತೀಕರಿಸಲು ನನ್ನನ್ನು ಪ್ರಕಾಶಗೊಳಿಸಿರಿ. ನಿಮ್ಮ ಮಾತೃತ್ವ ಬಯಸುವವರ ಮಧ್ಯೆ ಕಳುಹಿಸಿ ನಿಮ್ಮ ಸುನಿಶ್ಚಿತ ವಿಜಯಕ್ಕಾಗಿ ನಾನು ಕೊಯ್ಲು ಮಾಡುವಂತಾಗಲಿ. ವಚನ. ಪ್ರಕಟಣೆಗಳು 12ನೇ ಅಧ್ಯಾಯ 1ನೇ ವಾಕ್ಯ. ಆಕಾಶದಲ್ಲಿ ಚಿಹ್ನೆಯೊಂದು ಕಾಣಿಸಿಕೊಂಡಿತು. ಮಹಿಳೆಯೊಬ್ಬಳು ಸೂರ್ಯಭೂಷಿತಳಾಗಿದ್ದಳು. ಆಕೆಯ ಪಾದದಡಿ ಚಂದ್ರನಿದ್ದನು. ತಲೆಯ ಮೇಲೆ 12 ನಕ್ಷತ್ರ ಖಚಿತವಾದ ಕಿರೀಟವಿತ್ತು. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.